ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link ಕನ್ನಡಕ್ಕೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಗೃಹಲಕ್ಷ್ಮಿದು ಏನೇನು ಇಂಪಾರ್ಟೆಂಟ್ ಅಪ್ಡೇಟ್ಸ್ ಇದೆ ಮತ್ತು ಹೇಗೆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸು ಅಂತ ನಾನು ನಿಮ್ಮೊಂದಿಗೆ ಶೇರ್ ಮಾಡೋಕ್ಕೆ ಬಂದಿದ್ದೇನೆ. ಎಸ್, ಅದ್ರಗಿನ ಮುಂಚೆ ನಾನು ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಗೃಹಲಕ್ಷ್ಮಿ ಫುಲ್ಲು ಡೀಟೇಲ್ ಆಗಿ ಗೃಹಲಕ್ಷ್ಮಿ ಏನು ಎತ್ತ ಹೇಗೆ ಸಾರಿ ಹೇಗೆ ಅಂತ ಎಲ್ಲ ನಿಮಗೆ ಫುಲ್ಲು ಡೀಟೇಲ್ಡಾಗಿ ಈ ವಿಡಿಯೋದಲ್ಲಿ ನಿಮಗೆ ಸಿಗುತ್ತೆ. ಸೊ ಹಾಗಾಗಿ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದ್ರಗಿನ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಏನು ನನ್ನ ಡ್ಯೂಟಿ? ಎಸ್, ನಿಮಗೆಲ್ಲ ನೆನಪಿರಲ್ಲ, ಸೊ ಹಾಗಾಗಿ ನಾನು ನೆನಪಿಸ್ತಾ ಇರ್ತೀನಿ ನಿಮಗೆ. ಏನಪ್ಪ ಅಂತಂದರೆ, ನನ್ನ ಚಾನಲ್ಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರಿಗೆಲ್ಲ humble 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 request, please ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ವಾಚ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you so much. ಯಾಕಂದರೆ ನಾನು ನನ್ನ ಎನಲೈಟಿಕ್ಸಲ್ಲಿ ಚೆಕ್ ಮಾಡ್ತಾ ಇರ್ತೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ತುಂಬ ಜನ ನೋಡ್ತಾ ಇದ್ದೀರಾ. ಸೊ ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕೆ ದುಡ್ಡಂತೂ ಹತ್ತಲ್ಲ, ಪ್ಲೀಸ್ ಒಂದು 3-4 ಸೆಕೆಂಡ್ಸ್ ಅಷ್ಟೇ, ಪಟ್ ಅಂತ bell icon hit sorry subscribe button hit ಮಾಡಿದರೆ ಮುಗೀತು. ಸೊ ಹಾಗಾಗಿ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಮತ್ತು ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಪ್ಪ ಅಂತಂದರೆ, ನೀವು ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಯಾಕಂದರೆ ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರ ಮಾಡ್ತಾ ಇರ್ತೀನಿ. ಆಫ್ಲೈನಲ್ಲೂ ನಂದು ಅದೇ ಕೆಲಸ. ಅದಕ್ಕೆ ಯಾವುದೇ ಗೌರ್ಮೆಂಟ್ ಸ್ಕೀಮ್ಗಳಾಗಲಿ ಯಾವುದೇ ಗೌರ್ಮೆಂಟ್ ಸವಲತ್ತುಗಳಾಗಲಿ ಬಿಟ್ಟರೆ ನಾನು ಫಸ್ಟು ನಿಮಗೆ ಹೇಳ್ತೀನಿ. ಫಸ್ಟ್ ಆಫ್ ಆಲ್ ನಿನ್ನೆಯಿಂದ RT ಬಿಟ್ಟಿದ್ದಾರೆ, ಓಕೆನಾ? ಅಂದರೆ ಬರೀ ಗೌರ್ಮೆಂಟ್ ಸ್ಕೂಲ್ಸ್ ಮಾತ್ರ ಬಿಟ್ಟಿದ್ದಾರೆ, ಬಟ್ ಬಿಟ್ಟಿದ್ದಾರೆ. ಇಂಥ ಅಪ್ಡೇಟ್ಸು ನಿಮಗೆ ಫಸ್ಟು ತಿಳಿಬೇಕು ಅಂತಂದರೆ ನೀವು ಏನು ಮಾಡಬೇಕು, ನನ್ನ ಚಾನಲ್ಗೆ ಬೆಲ್ ಐಕನ್ ಹಿಟ್ ಮಾಡೋದನ್ನು ಮರಿಬೇಡಿ. ಯಾಕಂದರೆ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರಲಿ ಅನ್ನೋದೇ ನನ್ನ ಆಸೆ. ಅದಕ್ಕೆ ಬೆಲ್ ಐಕನ್ನ ಹಿಟ್ ಮಾಡ್ಕೊಂಡು ಇರಿ ಅಂತ ಹೇಳ್ತಾ ಇದ್ದೀನಿ. ಗೃಹಲಕ್ಷ್ಮಿ ಫಸ್ಟಿಂದ ನಾನು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸು ಹೇಗೆ ಏನು ಎತ್ತ ಅಂತ ಹೇಳ್ತೀನಿ, ಓಕೆನಾ? ತುಂಬ ಜನ ಏನೇನು ಮಿಸ್ಟೇಕ್ ಮಾಡಿದ್ದಾರೆ ಅಂತಲೂ ಹೇಳ್ತೀನಿ. ಸ್ವಲ್ಪ ಹುಷಾರಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ, ಓಕೆನಾ? ಏನಪ್ಪ ಅಂತಂದರೆ, ಗೃಹಲಕ್ಷ್ಮಿ ತುಂಬ ಜನ ಅಪ್ಲೈ ಮಾಡಿದ್ದಾರೆ, ಓಕೆನಾ? GST pay ಮಾಡೋರು ಮಾಡಿದ್ದಾರೆ. ಅವ್ರಿಗೆ GST pay by unluck ಅವ್ರ ಅಥವಾ ಅವ್ರ ಲಕ್ಕು ಅಥವಾ ಬಡವ್ರದ್ದು ಅನ್ಲಕ್ಕೋ ಗೊತ್ತಿಲ್ಲ, ಬಟ್ ಏನಾಗಿದೆ ಅಂತಂದರೆ ಸ್ವಲ್ಪ ಜನ GST pay ಮಾಡೋರ್ಗೂ ಹೋಗಿದೆ ಅಮೌಂಟು. ಬಟ್ ಅದನ್ನೆಲ್ಲ ಇವಾಗ ಅವರು ರಿಸರ್ಚ್ ಮಾಡ್ತಾ ಇದ್ದಾರೆ. ಸೆಂಟ್ರಲ್ಲಿ ಸ್ವಲ್ಪ ಸರ್ವೆಗಳೆಲ್ಲ ನಡೀತು ಗೊತ್ತಾ ನಿಮಗೆ, ಒಂದು ವಾರ 15 ದಿವಸ ನಡೀತು.
ಓಕೆನಾ? ಅವ್ರದ್ದು ಅದು ಏನಂತಂದರೆ ಅದು ಏನಕ್ಕೆ ನಡೀತು ಅದು ಇನ್ನೂವರೆಗೂ ವಿಚಾರ ತಿಳಿದಿಲ್ಲ. ನಾನು ಹಿಂದೆ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ಸರ್ವೆ ನಡೀತಾ ಇದೆ. ಅದು ಏನಕ್ಕಂತಂದರೆ ಯಾರು GST pay ಮಾಡ್ತಾರೆ ಎಲ್ರದ್ದು ಆಧಾರ್ ಕಾರ್ಡ್ ನಂಬರ್ ತೊಗೊಂಡ್ರು, ರೇಷನ್ ಕಾರ್ಡ್ ನಂಬರ್ ತೊಗೊಂಡ್ರು, ಎಲ್ರದ್ದು ತೊಗೊಂಡ್ರು. ಅಂದರೆ ಯಾರಿಗೆ ಪ್ರಾಪರಾಗಿ ತಲುಪಬೇಕೋ ಅದು ತಲುಪ್ತಾ ಇರಲಿಲ್ಲ ಗೃಹಲಕ್ಷ್ಮಿ ಅಮೌಂಟು. ಸೊ ಹಾಗಾಗಿ ಸರ್ವೆ ಮಾಡಿ ಏನು ಮಾಡಿದ್ದಾರೆ ಅಂತಂದರೆ ಯಾರ್ಯಾರು GST pay ಮಾಡ್ತಾರೆ ಅಂಥವ್ರದ್ದೆಲ್ಲ ಕ್ಯಾನ್ಸಲ್ ಮಾಡಿ ಸುಮ್ಮನೆ ಯಾರ್ಯಾರು ಸುಮ್ಮನೆ ಅವರು ಬಡವರು ಅವ್ರಿಗೆ ಸುಮ್ಮನೆ ಟೆಕ್ನಿಕಲ್ ಎರರಿಂದ ಏನು ಬರ್ತಾಯಿದೆ GST payer ಅಂತ ಬರ್ತಾಯಿತ್ತು. ಅದು ಟೆಕ್ನಿಕಲ್ ಇಶ್ಯೂ ಇತ್ತು ಏನು ಇತ್ತು ಗೊತ್ತಿಲ್ಲ, ಬಟ್ ಬಡವ್ರಿಗೆಲ್ಲ ಏನು ಬರ್ತಾಯಿತ್ತು ಅಂತಂದರೆ ನೀವು GST pay ಮಾಡ್ತಾ ಇದ್ದೀರಾ, ಇವ IT ರಿಟರ್ನರ್ಸ್ ಇದ್ದೀರಾ ಅಂತ. ಅದು GST ಏನಕ್ಕೆ ಮಾಡ್ತಾರೆ ಅಂತಂದರೆ ಅವರು ಪಾಪ ಏನಕ್ಕೋ ಲೋನ್ಗೋಸ್ಕರ ಅಂತ ಮಾಡಿರ್ತಾರೆ. ಸೊ ಹಾಗಾಗಿ ಅವ್ರಿಗೆಲ್ಲ ಏನಾಗಿದೆ ಅಂತಂದರೆ ಇವರು GST payer ಇದ್ದಾರೆ, IT ರಿಟರ್ನರ್ಸು, ಇವ್ರಿಗೆ ಬರಲ್ಲ. ಆ್ಯಕ್ಚುಲಿ ಬಡವ್ರಿಗೂ ಹಾಗೆ ಆಗಿಬಿಟ್ಟಿದೆ. ಸೊ ಹಾಗಾಗಿ ಅದಕ್ಕೆ ಸೆಂಟ್ರಲ್ಲಿ ಸರ್ವೆ ನಡೀತಾ ಇತ್ತು. ಅದನ್ನೆಲ್ಲ ಕ್ಯಾನ್ಸಲ್ ಮಾಡಿಬಿಟ್ಟು ಇವಾಗ ನಿಜ ಬಡವ್ರು ಯಾರಿರ್ತಾರೆ ಅಂಥವ್ರಿಗೆ ಗೃಹಲಕ್ಷ್ಮಿ ಅಮೌಂಟ್ ಬರೋ ಥರ, ಓಕೆನಾ? ಆಮೇಲೆ ಅಪ್ಲೈ ಮಾಡಿ eKYC ಮಾಡಿದ್ದಾರೆ ಅಂಥವ್ರದ್ದೆಲ್ಲ ಕಾರ್ಡ್ಗಳು ಡಿಲೀಟ್ ಆಗಿಬಿಟ್ಟಿದೆ ಅಂತಂದರೆ ಅಂಥ ಕಾರ್ಡ್ಗಳು ಮತ್ತೆ ರೀಅಪ್ಲೈ ಮಾಡಬೇಕು ನೀವೆಲ್ಲ. ಯಾರ್ಯಾರು ಸುಮ್ಮನೆ ಜನಗಳು ಹಾಗೆ ಹೀಗೆ ಅಂತ ಹೇಳ್ತಾ eKYC ಮಾಡಲೇಬೇಕು ಕಂಪಲ್ಸರಿ. ಒಂದು ಕಾರ್ಡ್ಗೆ ನಾಲ್ಕು ನಾಲ್ಕು ಐದೈದು ಸಾರಿ eKYC ಮಾಡಿದರೆ ಗೃಹಲಕ್ಷ್ಮಿ ಅಮೌಂಟ್ ಹೇಗೆ ಬರುತ್ತೆ? ಬರಲ್ಲ ಅಲ್ವಾ? ಸೊ ಹಾಗಾಗಿ ಅಂಥವ್ರು ಏನು ಮಾಡಬೇಕು ಅಂತಂದರೆ ಗೃಹಲಕ್ಷ್ಮಿ ಅಮೌಂಟು ಮತ್ತೆ ನೀವು ರೀಅಪ್ಲೈ ಮಾಡ್ಕೋಬೇಕು. ರೀಅಪ್ಲೈ ಮಾಡಿದರೆ ಒಂದು 2 ಮಂತ್ಸ್ ಡಿಲೇ ಆಗುತ್ತೆ, ಬಟ್ ಬರುತ್ತೆ, ಓಕೆನಾ? ಮತ್ತು ತುಂಬ ಜನ ಏನು ಮಾಡಿದ್ದಾರೆ ಅಂತಂದರೆ ಗೃಹಲಕ್ಷ್ಮಿ ಅಮೌಂಟ್ ಬಂದುಬಿಟ್ಟು ಅಪ್ಲೈ ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ, ಅವ್ರಿಗೆ ಅನ್ನಭಾಗ್ಯ ಹಣನೂ ಬಂದಿಲ್ಲ, ಗೃಹಲಕ್ಷ್ಮಿ ಹಣನೂ ಬಂದಿಲ್ಲ. ಅದು ಯಾಕೆ ಅಂತ ನಾನು ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ ಬನ್ನಿ. ಯಾಕೆ ಅಂತಂದರೆ ಒಬ್ಬೊಬ್ರದ್ದು ಏನಾಗಿದೆ ಗೊತ್ತಾ, ಅವ್ರದ್ದು ಅಕೌಂಟು ಕ್ಲೋಸ್ ಆಗಿರುತ್ತೆ ಅಥವಾ ಆಧಾರ್ ಕಾರ್ಡೇ ಲಿಂಕ್ ಇರಲ್ಲ. Aadhaar card not seeded to bank account ಅಂತ ಬರುತ್ತೆ. ಅವ್ರದ್ದು ಏನು ಮಾಡಬೇಕು ಗೊತ್ತಾ, ಅವ್ರು ಏನು ಮಾಡಿರ್ತಾರೆ ಅಂತಂದರೆ ಅವ್ರದ್ದು ಯಾವುದೋ ಅಕೌಂಟು ಓಪನ್ ಮಾಡಿ ಅವರದು ಯೂಸೇ ಮಾಡ್ತಾ ಇರಲ್ಲ, ಅದು ಹಂಗೆ ಇರ್ತಾರೆ. ಇವಾಗ ಹೊಸ ಅಕೌಂಟ್ ಯಾವ್ದು ಓಪನ್ ಮಾಡಿರ್ತಾರೆ ನೋಡಿ, ಅದಕ್ಕೆ ಏನು ಮಾಡ್ತಾ ಇರ್ತಾರೆ ಅಂತಂದರೆ ಆಧಾರ್ ಕಾರ್ಡು ಲಿಂಕ್ ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ಅದು ಆಧಾರ್ ಕಾರ್ಡ್ ಮತ್ತೆ ನಾವು ಚೆಕ್ ಮಾಡೋಕ್ಕೆ ಹೋದರೆ ಮತ್ತೆ ಏನಾಗುತ್ತೆ ಗೊತ್ತಾ, ಅದು ಆಧಾರ್ ಕಾರ್ಡ್ ಲಿಂಕ್ ಇಲ್ಲ, ಸೊ ಬ್ಯಾಂಕ್ ಅಕೌಂಟ್ಗೆ ಮತ್ತೆ ಆಧಾರ್ ಕಾರ್ಡ್ ಲಿಂಕ್ ಇಲ್ಲ ಅಂತಲೇ ಬರ್ತಾ ಇರುತ್ತೆ. ಅಂಥವ್ರು ಏನು ಮಾಡಬೇಕು ಅಂತಂದರೆ ಆ ಅಕೌಂಟ್ಗೆ ಅವರು ಲಿಂಕೇ ಮಾಡಿರಲ್ಲ, ಹಳೆ ಅಕೌಂಟು. ನಾವು ಚೆಕ್ ಮಾಡಿದಾಗ ಏನು ಬರ್ತಾ ಇರುತ್ತೆ, ಆಮೇಲೆ ಎಷ್ಟು ಸ್ಟ್ರಗಲ್ ಗೊತ್ತಾ? ಅವ್ರಿಗೆ ಅಕೌಂಟ್ ನಂಬರ್ ಹೇಳಿ, ಅಕೌಂಟ್ ನಂಬರ್ ಸಾರಿ ಬ್ಯಾಂಕ್ ಅಕೌಂಟನ್ನ ಹೆಸರು ಹೇಳಿ, ನೀವು ಈ ಅಕೌಂಟ್ಗೆ ಹೋಗಿ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಬೇಕು ಅಂತ ಹೇಳಿ, ಅದು ನಾವು ಅಕೌಂಟೇ ಯೂಸ್ ಮಾಡ್ತಾ ಇಲ್ಲ ಇವಾಗ. ಅದು ಯಾವುದಕ್ಕೋಗೋಸ್ಕರ ನಾವು ಅಕೌಂಟ್ ಓಪನ್ ಮಾಡಿದ್ವಿ ಅಷ್ಟೇ, ಅದಕ್ಕೆ ಒಂದು ರೂಪಾಯಿನೂ ಇಲ್ಲ ಅದರಲ್ಲಿ, ಹಾಗೆ ಹೀಗೆ ಅಂತ ಹೇಳ್ತಾ ಇರ್ತಾರೆ. ಬಟ್ ಅದನ್ನು ನಾವು ಏನು ಮಾಡೋಕ್ಕಾಗಲ್ಲ ಇವಾಗ, ಅದು ಚೇಂಜಸ್ ಮಾಡೋಕ್ಕೆ ಆಗಲ್ಲ ನಾವು ಆ್ಯಕ್ಚುಲಿ ಹೇಳಬೇಕು ಅಂದರೆ. ಯಾಕಂದರೆ ಅದು ಅಮೌಂಟು ಟ್ರಾನ್ಸ್ಫರ್ ಆಗ್ತಾ ಇದೆ, ನಾವು ಚೇಂಜ್ ಮಾಡೋಕ್ಕಾಗಲ್ಲ ಇವಾಗ. ಇನ್ಆ್ಯಕ್ಟಿವ್ ಅಕೌಂಟ್ ಅಂತ ಹೇಳಿದರೆ ಏನಾದರೂ ಚೇಂಜ್ ಮಾಡ್ಬೋದು, ಯಾಕಂದರೆ ಅವ್ರದ್ದು ಅಕೌಂಟು ಯಾವುದಕ್ಕೂ ಲಿಂಕ್ ಇರಲ್ಲ. ಸೊ ಹಾಗಾಗಿ ನೀವು ಹೊಸದಾಗಿ ಅಕೌಂಟ್ ಓಪನ್ ಮಾಡ್ಬೋದು, ಅಥವಾ ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಓಪನ್ ಮಾಡಿದ್ರಂತೂ ಇವಾಗ ಸದ್ಯಕ್ಕೆ ಇರೋ ಸಿಚುವೇಶನು ನಿಮಗೆ ಗೃಹಲಕ್ಷ್ಮಿ ಅಮೌಂಟು 2000 ಬರಬೇಕು ಅಂತಂದರೆ ನೀವು ಸದ್ಯಕ್ಕೆ ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಓಪನ್ ಮಾಡಿದರೆ ಅಮೌಂಟು ಬರುತ್ತೆ. ಅಂದರೆ ಅನ್ನಭಾಗ್ಯ ಹಣ ಮತ್ತು ಇದು ಎರಡು ಬರ್ದಿಲ್ಲ ಅಂದರೆ, ಅನ್ನಭಾಗ್ಯ ಹಣ ಬರ್ತಾ ಇದೆ, 2000 ಹಣ ಬರ್ತಾ ಇಲ್ಲ ಅಂತಂದರೆ ಅದಕ್ಕೆ ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಓಪನ್ ಮಾಡಿದರೆ ಬರಲ್ಲ ಅದು, ಓಕೆನಾ? ಇನ್ನು ಅದನ್ನು ನೀವು ರಿಯಾಕ್ಟಿವೇಟ್ ಮಾಡ್ಬೋದು. ಹಳೆ ಅಕೌಂಟ್ನ ನೀವು ಹೋಗಿ ಬ್ಯಾಂಕಲ್ಲಿ ರಿಕ್ವೆಸ್ಟ್ ಮಾಡಿಕೊಂಡು ನೀವು ಅದನ್ನು ರಿಯಾಕ್ಟಿವೇಟ್ ಮಾಡ್ಬೋದು, ಓಕೆನಾ? GST pay ಮಾಡೋರು ನಾವು ಹೇಗೆ GST cancel ಮಾಡ್ಬೋದು ಅಂತ ತುಂಬ ಜನ ಕ್ವಶನ್ ಇರುತ್ತೆ. GST cancel ಮಾಡೋಕ್ಕೆ ಬರಲ್ಲ. ಕ್ಯಾನ್ಸಲ್ ಮಾಡಬೇಕು ಅಂದರೆ ನೀವು 50,000 ಅವ್ರಿಗೆ ಪೇ ಮಾಡಬೇಕಾಗುತ್ತೆ. ಸೊ ಹಾಗಾಗಿ GST pay ಮಾಡೋಕ್ಕೆ ಬರಲ್ಲ. ಅದನ್ನು ನೀವು 50,000 ಕೊಟ್ಟು ಅದನ್ನು ಕ್ಯಾನ್ಸಲೇಷನ್ ಮಾಡಿದ್ರೂ ಅದು ಆಧಾರ್ ಕಾರ್ಡ್ ಲಿಂಕ್ ಇರೋದ್ರಿಂದ ನಿಮ್ಮದು GST payer ಅಂತಲೇ ಬರುತ್ತೆ. ಸೊ ಹಾಗಾಗಿ ಅವ್ರಿಗೆ ಬೇರೆ ಆಪ್ಷನ್ ಇಲ್ಲ. ಇನ್ನು ಬಡವ್ರಿಗೆ ಟೆಕ್ನಿಕಲ್ ಎರರಿಂದ ಯಾರಿಗೆ GST pay ಅಂತ ಬರ್ತಾ ಇದೆ ಅವ್ರಿಗೆಲ್ಲ ಫಸ್ಟಿಂದನೂ ಅಮೌಂಟು ಬಂದುಬಿಡುತ್ತೆ, ಯಾರು ವರಿ ಮಾಡ್ಕೋಬೇಡಿ, ಓಕೆನಾ? 7ನೇ ಕಂತಿನವರೆಗೂ ಯಾರಿಗೆ ಅಮೌಂಟ್ ಬಂದಿಲ್ಲ ಅವ್ರಿಗೆಲ್ಲ ಬರುತ್ತೆ, ಓಕೆನಾ? ಇನ್ನು ತುಂಬ ಜನಕ್ಕೆ ತುಂಬ ಡೌಟ್ಸ್ ಏನಿರುತ್ತೆ ಅಂತಂದರೆ, ಇನ್ನು ಅನ್ನಭಾಗ್ಯ ಹಣ ಬರ್ತಾ ಇರುತ್ತೆ, ಗೃಹಲಕ್ಷ್ಮಿ ಹಣ ಬರ್ತಾ ಇರಲ್ಲ. ಮತ್ತು ಗೃಹಲಕ್ಷ್ಮಿ ಅಮೌಂಟ್ ಬರ್ತಾ ಇರುತ್ತೆ, ಅನ್ನಭಾಗ್ಯ ಹಣ ಬರ್ತಾ ಇರಲ್ಲ. ಅದು ಯಾಕೆ ಅಂತಂದರೆ ಅನ್ನಭಾಗ್ಯ ಹಣ ಇಷ್ಟು ದಿವಸ ಎಕ್ಸ್ಕ್ಯೂಸ್ ಕೊಟ್ಬಿಟ್ಟು ಅವ್ರು ಏನು ಮಾಡಿದ್ರು ಅಂತಂದರೆ, ಹೆಸರು ಎಲ್ಲ ಏನು ಮಿಸ್ಮ್ಯಾಚ್ ಇದ್ರೂ ಗೃಹಲಕ್ಷ್ಮಿ ಅಮೌಂಟ್ ಹಾಕ್ತಾಯಿದ್ರು. ಇನ್ನು ಮುಂದೆ ಆ ಥರ ಮಾಡಲ್ಲ. ಇವಾಗ ಎರಡು ಅಮೌಂಟೂ ಬರಲ್ಲ ನಿಮಗೆ. ಇಷ್ಟು ದಿವಸ ಆಧಾರ್ ಕಾರ್ಡ್ ಲಿಂಕ್ ಇಲ್ಲ, ಏನಾದರೂ ಹೆಸರು ಮಿಸ್ಮ್ಯಾಚ್ ಇಲ್ಲ ಅಂತಂದರೆ ಅನ್ನಭಾಗ್ಯ ಹಣ ಬರ್ತಾ ಇರಲಿಲ್ಲ. ಇವಾಗ ಅದೇ ಸೇಮು ಸಿಚುವೇಶನು ಗೃಹಲಕ್ಷ್ಮಿದು ಆಗುತ್ತೆ. ಯಾಕಂದರೆ ಏನಾದರೂ ಹೆಸರು ಇನ್ಷಿಯಲ್ ಹಿಂದೆ ಮುಂದೆ ಹೆಸರು ಮಿಸ್ಮ್ಯಾಚ್ ಇತ್ತು ಅಂತಂದರೆ ಅವ್ರಿಗೂ 7ನೇ ಕಂತಿನ ಅಮೌಂಟು ಬರಲ್ಲ ಇವಾಗ. ಸೊ ಹಾಗಾಗಿ ಎಲ್ಲರೂ ಏನಾದರೂ ಚೇಂಜಸ್ ಮಾಡಿಸ್ಕೋಬೇಕು ಅಂತಂದರೆ ನೀವು ಚೇಂಜಸ್ ಮಾಡಿಸ್ಕೋಬೋದು. ಆಧಾರ್ ಅಪ್ಡೇಟ್ ಮಾಡಿಸ್ಕೊಳ್ಳೋಂಗಿದ್ರೆ ಆಧಾರಲ್ಲಿ ಮಾಡಿಸ್ಕೊಳ್ಳಿ, ಇಲ್ಲ ನಿಮ್ಮದು ಬ್ಯಾಂಕ್ ಅಕೌಂಟು ಬ್ಯಾಂಕ್ ಪಾಸ್ಬುಕ್ಕಲ್ಲಿ ಇರುತ್ತೆ ನೋಡಿ ಹೆಸರು, ಆ ಹೆಸರು ಬೇಕಾದರೂ ನೀವು ಚೇಂಜ್ ಮಾಡಿಸ್ಕೋಬೋದು, ಚೇಂಜ್ ಮಾಡಿಸ್ಕೊಳ್ಳಿ. ಇನ್ನು ರೇಷನ್ ಕಾರ್ಡಲ್ಲಿ ಇದ್ದವ್ರದ್ದು ಅದು ಏನು ಮಾಡೋಕ್ಕಾಗಲ್ಲ, ಯಾಕಂದರೆ ಸೆಂಟ್ರಲ್ಲೆಲ್ಲ ಬಿಟ್ಟಿದ್ರು, ನೀವು ಅವಾಗ ಮಾಡಿಸ್ಕೊಂಡ್ರೆ ಬೆಸ್ಟು. ಬಟ್ ಇವಾಗ ಬಿಡಲ್ಲ, ಎಲೆಕ್ಷನ್ ಆಗೋವರೆಗೂ ಇವಾಗ ರೇಷನ್ ಕಾರ್ಡ್ ಬಿಡಲ್ಲ, ಅಲ್ಲಿವರೆಗೂ ನೀವು ವೇಟ್ ಮಾಡಬೇಕು. ಇನ್ನು ಬರ್ತಾ ಇದೆ ಅಮೌಂಟ್ ಅಂತಂದರೆ ಅದ್ರಗಿನ ಒಳ್ಳೆ ವಿಷಯ ಇನ್ನೊಂದಿಲ್ಲ, ಓಕೆನಾ?
ಮತ್ತು ಇನ್ನೇನಾದರೂ ಡೌಟ್ಸ್ ಇದ್ದರೆ ನಾನು ಮತ್ತೆ ವೀಡಿಯೋ ಮಾಡ್ತೀನಿ ನಿಮಗೆಲ್ಲ. ಇದು ಫುಲ್ಲು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸು ನಾನು ನಿಮಗೆ ಶೇರ್ ಮಾಡಿದ್ದೀನಿ. ಇನ್ನು ಯಾರ್ಯಾರಿಗೆ ಫಸ್ಟಿಂದ ಅಮೌಂಟ್ ಬಂದಿಲ್ಲ ಅವ್ರಿಗೆಲ್ಲ ಬರುತ್ತೆ. ಮತ್ತು ಗೃಹಲಕ್ಷ್ಮಿ ಅಮೌಂಟು ಇವಾಗ 2 ತಿಂಗಳದು ಒಂದೇ ಸಾರಿ ಬರುತ್ತೆ, ಓಕೆನಾ? ಇದನ್ನೆಲ್ಲ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದೆ ಇಷ್ಟೆಲ್ಲ ಗೃಹಲಕ್ಷ್ಮಿದು. ಇನ್ನು ಈ ಮಿಸ್ಟೇಕ್ಸು ನೀವು ಮಾಡಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ನಾಳೆ ಬೆಳಗ್ಗೆ ಸಿಗ್ತೀನಿ. ಅಲ್ಲಿವರೆಗೂ.